ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ 5 ಗಂಟೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ರೀ ಇವತ್ತು. ಅವತ್ತು ಒಂದು ಸ್ವಲ್ಪ ನೀರು ಇದು ಎಲ್ಲ ಬ್ಯಾರ್ಲೆಲ್ಲ ಖಾಲಿ ಆಗಿದ್ದವು ರೀ, ಅದಕ್ಕೆ ದೌಡ ಎದ್ದಿದ್ದೆವು. ನೀರು ಭೀ ಇವತ್ತು ದೌಡನೆ ಬಂದು ಅದಕ್ಕೆ ತುಂಬಾಗತ್ತಿದ್ರು. ನಾನು ಒಂದಿಷ್ಟು ಬಾಂಡೆ ತಿಕ್ಲಿಕತ್ತೀನಿ ರೀ ಇವತ್ತು. ಒಂದು ಸ್ವಲ್ಪ ಅವರೂ ಊರಿಗೆ ಹೋಗೋರಿದ್ರು, ಅದಕ್ಕಾಗಿ ದೌಡ ಎದ್ದಿದ್ದೆವು. ಒಂದು ಸ್ವಲ್ಪ ದೌಡೆ ಹೋಗ್ತೀರಿ ಊರಿಗೆ. ಸ್ವಲ್ಪ ಬಿಸಿಲಂತೂ ಭಾಳ ಆತಲ್ರಿ. ಅದನ್ನು ಗಾಡಿ ಮೇಲೆ ಹೋಗ್ತಾರೆ, ಬಸ್ಸಿಗಂತೂ ಹೋಗಂಗಿಲ್ಲ. ಅದಕ್ಕೆ ಗಾಡಿ ಮೇಲೆ ಹೋಗ್ತಾರೆ, ಬಿಸಿಲು ಭಾಳ ಆಗ್ತದೆ ಅಂತ ಹೇಳ್ಕಿಸಿಂದ. ಇನ್ನು ಹೊಲಕ್ಕೆ ಹೋಗಿ ಬರ್ಬೇಕು ರೀ ಅವ್ರು, ಎತ್ತುಗಳಿಗೆ ನೀರನ್ನು ಮಾಡಿ ಬರೋದು. ಅದಕ್ಕಾಗಿ ದೌಡ ಊರಿಗೆ ಹೋಗ್ತಾರೆ. ಸ್ವಲ್ಪ ಕಾರ್ಯಕ್ರಮ ಅದ ರೀ, ಅದಕ್ಕೆ ದೌಡ ಎದ್ದಾರ. ನೀರು ತುಂಬಕತ್ತಾರ ಈಗ. ನಾನು ಒಂದಿಷ್ಟು ಬಾಂಡೆ ತೊಳೆಯತ್ತಿದ್ದೆ. ಬಾಂಡೆ ತೊಳೆದು ಅದ್ರೇನ ಕಸ ಅದು ಎಲ್ಲ ಹೊಡಿಬೇಕು ರೀ. ನಾ ಎಲ್ಲರೂ ಮಕ್ಕೊಂಡ್ರ, ಜಟ್ಟು ಮತ್ತು ಗೌಡು ಚೆನ್ನಮ್ಮ ಎಲ್ಲರೂ ಮಕ್ಕೊಂಡಾರ.
ಅವ್ರೂ ಒಂದು ಸ್ವಲ್ಪ ಊರಿಗೆ ಹೊಂಟಾರ ಇವತ್ತ. ಇಲ್ಲೇ ಹದ್ರಿಗೆ ನಡ್ದಾರ. ನಮ್ಮ ಬೀಗರದಾಗ ದೇವ್ರ ಐತ್ರಿ, ದೇವ್ರು ಮಾಡ್ತಾರ. ಅದಕ್ಕೆ ಆಣಿ ತಗೊಂಡು ಹೋಗ್ಬೇಕು. ಮುತ್ತೆನೇ ಹೋತಿದ್ರು. ಒಂದು ಸ್ವಲ್ಪ ದೂರದ ಮುತ್ಯಾಗ ಬಿಸಿಲದಲ್ರಿ, ಅದಕ್ಕಾಗಿ ಮುತ್ತೆ ಜಾಸ್ತಿ ಈ ಬಿಸಿಲ ಬ್ಯಾಸಿಗೆ ದಿನದಾಗ ಎಲ್ಲಿ ಯಾವ ಊರಿಗೆ ಭೀ ಹೋಗಂಗಿಲ್ಲ ಅವರು. ಅದಕ್ಕೆ ಇವರೇ ಹೊಂಟಾರ. ಒಂದು ಸ್ವಲ್ಪ ಇನ್ನೂ ಹೊಲಕ್ಕೆ ಹೋಗ್ಬಂದು ಎತ್ಕೊಂಡು ನೀರ ಮೇವು ಮಾಡಿ ಬಂದು 9:10ರ್ಲಿಂತ ಹೋಗ್ತಾರೆ ಅವರು. ನಿಮ್ಮ
ನಾ ಎಟ್ಟಿದ್ದೀನಿ ಅಟ್ಟೆ ಇದ್ರಿಪ್ಪ, ತಯಾರನೂ ಆಗಿಲ್ಲ, ಸ್ವರ್ಗಿಲ್ಲ.
ಮತ್ತು ನೀ ಹೆಂಗೆ ತಯಾರದಿ ಅಂದಪ್ಲಿ ಅಲ್ಸ ಕೆಸತ್ ನಿನಗೆ ಬಟ್ಟೆ ಉಟ್ಕೊಂಡು ತಯಾರದೈತ್ರಲ್ಲ.
ನಾ ರೀ ಎಟ್ಟಿದ್ದೀನಿ ಅಟ್ಟೆ ಇದ್ದೀನಿ. ಯಾಕ ಚೆನ್ನಮ್ಮ, ನಾನು ಅಟ್ ತಯಾರನೂ ಆಗಿಲ್ಲ, ಅಟ್ ಸ್ವರ್ಗಿಲ್ಲ.
ನಿನಗೆ ಸ್ವರ್ಗಾರ ದಮ್ಮಾಗಿರತ್ತೆ ಯಾರು ಅಲ್ಲಾಗತ್ತಾರೆ.
ನೀನೇ ಅಂತ ತಯಾರಾಗಿದೆ ಅದೇ.
ಊರಿಗೆ ಹೊಂಟಾರ ಅವ್ರು ಇವತ್ತ. ಅದ್ರಿಗೆ ದೇವ್ರು ಮಾಡ್ತಾರ ನಮ್ಮ ಬೀಗರು.
ಹಾಂ ಹಾಂ ರೀ.
ಅದಕ್ಕೆ ನಡ್ದಾರ.
ನೋಡ್ದಾರ ನೋಡ್ರಿ, ನೀವು ಜರ ನೋಡ್ರಿ ಚಂದಾಗಿ.
ನಿನಗೇನು ದಿನ ನೋಡಲ್ಲ ಏನವ್ರು, ಹೊಸ್ದಾಗಿ ನೋಡತ್ತಾರ.
ನೋಡ್ರಿ ಮತ್ತಂದ್ರೆ ಮತ್ತೆ ತರಕಾರಿ ಮತ್ತೆ ನೋಡೋದು.
ಸರಿಕೆ ಹಂಗ ಆಡ್ತಾರ ಅವ್ರು.
ನೋಡೋ ತರಕಾರಿ ಹೋಗ್ಬೇಡ್ರಿ.
ಸೊ
ನಾವು ಬರ್ಲಿಲ್ಲ ಇಲ್ಲ.
ನಾನು ಏನ್ ದುಡ್ಡು ಅವಲತ್ತಿದೆ ಬರ್ಬೇಕವ, ಏನೋ ಊಟ ಮಾಡಿಲ್ಲ.
ಏ ಮೊಬೈಲ್ ತಗೋರ ನೀನು ಆಯ್ತು ನಾಳೆ.
ಏ ಚೆನ್ನಮ್ಮ, ಚೆನ್ನಮ್ಮ, ನಿಮ್ಮ ಪಪ್ಪ ಮೊಬೈಲ್ ಹೊಡೆದುಕೊಳ್ಳು. ಎಲ್ಲಿಟ್ಟಿದಿ?
ಅಲ್ಲಿ ಮಾಡ ಇಟ್ಟಿ ನೋಡ್ ತಂಗಿ, ಒಳಗ ಬಟ್ಟಿ ಇಡಲಿ.
ಅಕ್ಕಿಂದು ನಿಂದು ಜಗಳ ಆಗ್ಯದ, ಮತ್ತೆ ಮೊಬೈಲ್ ಹೇಳ್ತೀನಿ ಹಂಗೆ. ಚೆನ್ನಮ್ಮನವ್ರು ಖರೇನೆ ಭಾಳ ಬೇರಿಕಿರ್ತಾರ ನೋಡು. ಖರೇನೆ ನಾ ಮನೆ ಹಾಕ್ಯೋಬೇಕು ಹಂಗೆ ಹೇಳ.
ಬೆಂಕಿ ಬಬಲಾದ ಮತ್ತೆ ಹೆಸರು ಇಟ್ಕೊಂಡಿದ್ದೀನ.
ಏನು ಬಬಲ ಮತ್ತೆ ಹೆಸರು ಏನದು?
ಬತ್ತಾಯ್ತು ತೊಂಬ ಅವ್ರು.
ಪಿಸ್ಬಿ ವಾಯರ್ ಬಟ್ಟಿ ಇಟ್ಕೊಂಡಿದ್ರಾಗ.
ಚೆನ್ನಮ್ಮ ಕಡೆ ತೊಗೊಂಬರ.
ಸಂತಿಗೆ ಹೋಗ್ಬೇಕು ಚೆನ್ನಮ್ಮಿನ.
ಬಿಳಿ ಪ್ಯಾಂಟ್ ಹಾಕೋಬೇಕಿಲ್ಲ ಕಾಕ.
ಅಂತ.
ಬಿಳಿ ಪ್ಯಾಂಟ್ ಚಂದ ಒಂದ್ಸಲ.
ಅಂಗಿ ಚಂದ ಅದ.
ಹ್ಞೂ, ಮನೆ ಚಂದ ಹೋಗು ಮರ. ಮಾ ಉಟ್ಕೋತಿಂದ್ರೆ ಉಟ್ಕೋ, ತಂದು ಕೊಡಂದಿ. ಸರಿ ತಂಗಿ, ಗಾಡಿ ಹೊಂಟದ ನೋಡಿ. ಎಲ್ಲ ಮಮ್ಮಿ ಇದೇ ಗಾಡಿ ಮೇಲೆ ಬರ್ತೀನಿ ಅಂದ್ರೆ.
ಗಂಡ ಹೆಂಡತಿ ಬರ್ತಾರ ಅವ್ರು ಜರ್ಮ ಜೋಡಿ.
ಕೇಳರಿ.
ಬರ್ಲ, ನಮ್ಮ ಅಪ್ಪ ಒಬ್ನೇ ಆತ ನೋಡು.
ಬರ್ಲಾ? ನಡ್ದೀನಿ.
ಇಲ್ಲಿ ಮರಿ, ನೀನು ಚಪ್ಪಲ್ ಹಾಕೋತೆ, ನನಗೆ ಚಪ್ಪಲ್ ಕೊಡ್ತೇನು?
ಹ್ಞೂ.
ಸ್ಯಾಂಡಲ್ ಹಾಕೋ. ನಾಡ್ ಸುಟ್ಟಿ ಜಟ್ಟು ಪಂದು. ಚಪ್ಪಲ್ ಪಾಪ್ಯ, ಚಪ್ಪಲ್ ಹಾಕೊಂಡು ಹೋಗ್ಲ. ಹಾಂ, ಬರೇಗಾಲೇನ ಹೋಗೋಣ. ಈಗ ಟೈಮ್ ಅಂತೂ 4:30 ಆಗ್ಯದ್ರಿ, 5 ಆಲತ್ತದ.
ನಾವು ಬಂದಾಗೆ.
ಮೇಡಮ್ ಇವತ್ತು ಶಿವಾನಿ ಬಂದಿಲ್ಲಿ. ಮೇಡಮ್ ಇವತ್ತು ಶಿವಾನಿ ಬಂದಿಲ್ಲಿ. ಯಾಕೆ ಬಂದಿಲ್ರಿ? ಕತ್ತಿ ಕೈ. ಮೂಲಕ ಫೋಟೋ ಬಿಟ್ಟ.
ಪಾಪ್ಯಾ.
ಬಂದಲ್ಲಿ ಅಂಕಸ್ತಕ್ಕ. ನಿಂದು ವಿಡಿಯೋ.
ಯಾವ ಅಕ್ಕಿ ಚಾಲೂನೇ ಮಾಡಿಲ್ಲ.
ಬರೇ ನಾಳೆಗೆ ಏನ ಬಟ್ಟೆ ಸಾಲಿ ಹೊಟ್ಟಿವ?
ಏ, ನಾಲಿಗೆ ಯಾವ ಅವಿ? ನಾಲಿಗೆ ಯಾವ ಬಟ್ಟಿ ಯಾವ?
ಲೈಟ್. ಇದು ಅಂಗಿ ಇಲ್ಲ ನಂಗೆ ಪಾಪ ಮುಂಜಾನೆ.
ಹ್ಞೂ, ಇಷ್ಟು ಹೊಡೆದ.
ಇದು ಕೊಡ್ದಾರ ಇಸ್ತ್ರಿ.
ಹ್ಞೂ.